ಕುಮಟಾದ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಬಿಕೆ ಭಂಡಾರ್ಕರ್ಸ್ ಸರಸ್ವತಿ ಪದವಿ ಪೂರ್ವ ಕಾಲೇಜಿನಲ್ಲಿ ದಿನಾಂಕ 7 ಆಗಸ್ಟ್ 2025ರ ಬುಧವಾರದಂದು ನಡೆದ ಇತಿಹಾಸ ಜಾಗೃತಿ ಸಂವಾದ ಕಾರ್ಯಕ್ರಮದಲ್ಲಿ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮ ನಡೆಯಿತು. ನಮ್ಮ ನಿಜ ಇತಿಹಾಸವನ್ನ ನಾವು ಮರೆತಿದ್ದೇವೆ ಎಂದು ಪ್ರಮೋದ್ ಹೆಗಡೆ ಅವರು ವಿವರಿಸಿದರು. ವಿಶ್ವದ ಎಲ್ಲಾ ರಾಷ್ಟ್ರಗಳಲ್ಲಿ ಭಾರತ ಅತ್ಯಂತ ಶ್ರೇಷ್ಠ ಹಿನ್ನೆಲೆ ಹೊಂದಿರುವ ದೇಶವಾಗಿದೆ. ಬಾ ಎಂದರೆ ಬೆಳಕು, ರಥ ಎಂದರೆ ಸಾಗುವುದು. ನಾವೆಲ್ಲ ಬೆಳಕನ್ನ ಅರಸುತ್ತಾ ಸಾಗುವವರು. ಈ ದೇಶವನ್ನ ಅತ್ಯಂತ ಸಮರ್ಥರು ಆಳಿ ಹೋಗಿದ್ದಾರೆ. ನಮ್ಮನ್ನ ಹಲವಾರು ವರ್ಷಗಳಿಂದ ಆಳಿದ ಬ್ರಿಟಿಷರಿಗೆ ನಮ್ಮ ಮೇಲೆ ನಂಬಿಕೆ ಇರಲಿಲ್ಲ. ಭಾರತೀಯರಿಗೆ ಅವರನ್ನೇ ಅವರು ಆಳಿಕೊಳ್ಳಲು ಸಾಮರ್ಥ್ಯ ಇಲ್ಲ ಎಂದು Churchill ಹೇಳಿದರು. ಆದರೆ ಭಾರತ ವಂಶಿ ರಿಷಿ ಸುನಕ್ ಬ್ರಿಟನ್ ಪ್ರಧಾನಿಯಾದರು. ನಮಗೆ ಸ್ವಾಭಿಮಾನ ಬಹಳ ಮುಖ್ಯ. ಭಾರತೀಯರು ಎಂದಿಗೂ ಸ್ವಾಭಿಮಾನಿಗಳಾಗಿರಬೇಕು ಎಂದು ಸರಕಾರಿ ಪದವಿ ಪೂರ್ವ ಕಾಲೇಜು ಕುಮಟಾದ ಇತಿಹಾಸ ಉಪನ್ಯಾಸಕರಾದ ಪ್ರಮೋದ್ ಹೆಗಡೆಯವರು ವಿದ್ಯಾರ್ಥಿಗಳಿಗೆ ಇತಿಹಾಸ ಜಾಗೃತಿ ಸಂವಾದ ಕಾರ್ಯಕ್ರಮದಲ್ಲಿ ವಿವರಿಸಿದರು.
ಇದನ್ನ you have to do, that is your duty. ಅದು ಕ್ರಿಯಾಶಕ್ತಿ, ಮತ್ತೊಂದು ಜ್ಞಾನಶಕ್ತಿ. ಈ ಮೂರು ಇದೆ ಭಾರತೀಯರಲ್ಲಿ, ನಾವು ಮರೆತಿದ್ದೇವೆ. ನಮ್ಮನ್ನ ಯಾವುದೋ ಒಂದು ಪೊರೆ ಆವರಿಸಿದೆ, ನಮ್ಮ ಜ್ಞಾನದ ಮೇಲೆ, ನಮ್ಮ ಮತಿಯ ಮೇಲೆ, ನಮ್ಮ ಚಿಂತನೆಯ ಮೇಲೆ ಪೊರೆ ಆವರಿಸಿದೆ. ಅದನ್ನು ಹೋಗಲಾಡಿಸಬೇಕು. ಅದನ್ನು ನಮಗೆ ತಿಳಿಸುವುದು ಭಾರತದ ಇತಿಹಾಸ. ಒಂದು ಕಡೆ ಹೇಳ್ತಾನೆ ಋಗ್ವೇದದಲ್ಲಿ, ಏತತ್ ದೇಶೇ ಜಾತಸ್ಯ ಸಕಾಶ ಅಗ್ರಜನ್ಮನಃ. ಈ ದೇಶದಲ್ಲಿ ಹುಟ್ಟಿದವ ತನ್ನರೇ ಹುಟ್ಟಿಲ್ಲವ, ಪುಣ್ಯ ಮಾಡಿರ್ಬೇಕು ಪೂರ್ವಜನ್ಮದಲ್ಲಿ, ಅವ ಈ ದೇಶದಲ್ಲಿ ಹುಟ್ಟಿದಾನ. ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರನ್ ಪೃಥಿವ್ಯಾಂ ಸರ್ವಮಾನವ. ತನ್ನ ಸ್ವಂತ ಸ್ವಂತ ಚರಿತ್ರೆ ನಡತೆಯನ್ನ ಕಲೀಲಿಕ್ಕೆ ಬರ್ತಿದ್ರು ಭಾರತಕ್ಕೆ. ನೆನಪಿಟ್ಕೊಳ್ಳಿ ಇದನ್ನ. ಹುಯೆನ್ ಸ್ಯಾಂಗ್ ಬಂದ, ಫಾಹಿಯಾನ್ ಬಂದ, ಮತ್ಯಾರೋ ಬಂದ್ರು, ಮೆಗಸ್ತಾನೀಸ್ ಬಂದ. ತಮ್ಮ ತಮ್ಮ ಚರಿತ್ರೆಯನ್ನ, ತಮ್ಮ ತಮ್ಮ ನಡತೆಯನ್ನ ಭಾರತದಲ್ಲಿ ಕಲ್ತ್ರವ್ರು. ಹೇಗೆ ಬದುಕಬೇಕು ಅನ್ನೋದನ್ನು ಕಲ್ತ್ರವ್ರು. ಪೃಥಿವ್ಯಾಂ ಸರ್ವಮಾನವ, ಜಗತ್ತಿನ ಎಲ್ಲ ಭಾಗಗಳಿಂದ ಬಂದರು ಭಾರತಕ್ಕೆ. ಎಲ್ಲೂ ಭಾರತೀಯರು ಧನಪ್ರಾಪ್ತಿ ಶಿಕ್ಷೆಯರನ್ನು ದುಡ್ಡು ಮಾಡ್ಲಿಕ್ಕೆ ಹೋಗ್ಲಿಲ್ಲ ಅಮೆರಿಕನ್, ದುಡ್ಡು ಮಾಡ್ಲಿಕ್ಕೆ ಹೋಗ್ಲಿಲ್ಲ ಜರ್ಮನಿಗೆ, ಸಂಸ್ಕೃತಿಯನ್ನು ಹರಡ್ಲಿಕ್ಕೆ ಹೋದ್ರು. ಸ್ವಾರ್ಥ ಪ್ರಾಪ್ತಿಗೆ ಹೋಗ್ಲಿಲ್ಲ, ಎಲ್ಲೂ ಸ್ವಾರ್ಥವನ್ನು ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಅವರನ್ನ ಉದ್ಧಾರ ಮಾಡಿದರು. ಇದು ಭಾರತದ ಶ್ರೇಷ್ಠತೆ, ಇದು ಭಾರತದ ಇತಿಹಾಸದ ಶ್ರೇಷ್ಠತೆ. ನಾವು ಭಾರತವನ್ನ, ಭಾರತದ ಇತಿಹಾಸವನ್ನು ಇದಕ್ಕಾಗಿ ಕಲಿಬೇಕು.
ಇದು ಭಾರತದ ಶ್ರೇಷ್ಠತೆ. ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರನ್ ಪೃಥಿವ್ಯಾಂ ಸರ್ವಮಾನವ. ಜಗತ್ತಿನ ಬೇರೆ ಬೇರೆ ದೇಶಗಳಿಂದ ಭಾರತಕ್ಕೆ ಯಾಕೆ ಬಂದರು? ತಮ್ಮ ತಮ್ಮ ನಡತೆಯನ್ನು ಕಲ್ತ್ಕೊಳ್ಳಿಕ್ಕೆ ಬಂದರು, ಕಲಿಸ್ಲಿಕ್ಕೆ ಬಂದ್ರು. ಆದ್ರೆ ನಾವೇನ್ ಮಾಡ್ತೇವೆ? ನೋಡಿ, ನಾವು ಮಿನಿಸ್ಕರ್ಟ್ ಹಾಕೊಳ್ತೇವೆ. ಯಾರು ಅವರು? ಆ ಹುಚ್ಚರು ಹಾಕೊಳ್ತಾರೆ. ನಮ್ಮ ಹುಡುಗಿಯರು ನೀವೇನು ಬಹಳ ಇದಿಲ್ಲ, ನೀವೇ ಹೇಳುದು ಬೇಡ, ಹಿಂದೆ ಹಲ್ ಕಾಣ್ತದೆ ಅಟ್ಟೆ. ನೀವೆಂತ ಮಾಡ್ತೀರಿ? ಏನೂ ಹಾಕೊಳ್ಳೋದಿಲ್ಲ, ಹಂಗೆ ಓಡಾಡ್ತಾರೆ.
ಈ ಸಂದರ್ಭದಲ್ಲಿ ಕಾಲೇಜಿನ ವತಿಯಿಂದ ಪ್ರಮೋದ್ ಹೆಗಡೆ ಅವರನ್ನ ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕರಾದ ಗುರುರಾಜ್ ಶೆಟ್ಟಿ ಹಾಗೂ ಉಪ ಪ್ರಾಚಾರ್ಯೆ ಸುಜಾತಾ ಹೆಗಡೆ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕ ಯೋಗೀಶ್ ಪಟಗಾರ್ ಹಾಜರಿದ್ದರು. ಉಪನ್ಯಾಸಕ ಕಾಗಲ್ ಚಿದಾನಂದ ಭಂಡಾರಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ, ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ. ಅದು ಕೂಡ ನಮ್ಮ ಕುಮಟಾದಲ್ಲಿಯೇ, ದೋಸ್ತಿ ಹಿಪ್ ಹಾಪ್ ಕೆಫೆ. ಡೇ ಟೈಮ್ ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲಾರಿ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ, ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮೆನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲಾಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ. ಅಂದಾಜು 100ಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿ ಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla, butterscotch, strawberry, pista, mango, pineapple, chocolate, black currant, mango pista, butterscotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದಗೊಳಿಸುತ್ತೆ. ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆಯಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66, ಉತ್ತರ ಕನ್ನಡ ಜಿಲ್ಲೆ. ಮೊಬೈಲ್ ನಂಬರ್ ಲೋಕೇಶ್ 9449175629 ಹಾಗೂ ನಾಗೇಂದ್ರ 8277751992.